ಮಲಹಾಳ ಕೆರೆಗೆ ಮಾಜಿ ಶಾಸಕರಿಂದ ಬಾಗಿನ ಅರ್ಪಣೆ, ಉಬ್ರಾಣಿ ಏತ ನೀರಾವರಿಯಿಂದ ರೈತರ ಬದುಕು ಹಸನು. ಚನ್ನಗಿರಿ ತಾಲೂಕಿನ ಮಲಹಾಳ ಗ್ರಾಮದಲ್ಲಿ ಶುಕ್ರವಾರ ಮಾಜಿ ಶಾಸಕ ಮಾಡಾಳ ವಿರೂಪಾಕ್ಷಪ್ಪ ಅವರು ಕೆರೆಗೆ ಬಾಗಿನ ಅರ್ಪಣೆ ನೆರವೇರಿಸಿದ್ದಾರೆ. ಈ ವೇಳೆ ಅವರು ಮಾತನಾಡಿ, ರಾಜ್ಯದಲ್ಲಿ ಅನೇಕ ಏತ ನೀರಾವರಿ ಯೋಜನೆಗಳು ವಿಫಲವಾದಾಗ ಉಬ್ರಾಣಿ ಏತ ನೀರಾವರಿ ಯೋಜನೆ ಮಾತ್ರ ನಮ್ಮ ತಾಲೂಕಿನಲ್ಲಿ ಯಶಸ್ವಿಯಾಗಿ ರೈತರ ಬದುಕನ್ನ ಹಸನಾಗಿಸಿದೆ. ಈ ಯೋಜನೆಗೆ ಹಿಂದಿನ ಶಾಸಕರಾದ ಕರಿಯಣ್ಣ, ಮಹಿಮಾ ಪಟೇಲ್, ವಡ್ನಾಳ್ ರಾಜಣ್ಣ ಮತ್ತು ಡಿಎಚ್ ಶಂಕರಮೂರ್ತಿ ಅವರು ಮಹತ್ತರ ಕೊಡುಗೆ ನೀಡಿದ್ದಾರೆ ಎಂದು ಹೇಳಿದ್ದಾರೆ. ಎರಡ್ ಸಾವಿರದ ಎಂಟರಲ್ಲಿ ನನ್ನ ಶಾಸನಾವಧಿಯಲ್ಲಿ ಅಂದಿನ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರು ನೂರು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ ಪರಿಣಾಮ ಅಂದಿನ ನೀರಾವರಿ ಸಚಿವ ಬಸವರಾಜ ಬೊಮ್ಮಾಯಿ ಯೋಜನೆಗೆ ಲೋಕಾರ್ಪಣೆಯನ್ನ ನೆರವೇರಿಸಿದ್ದಾರೆ. ಸಿರಿಗೆರೆ ಶ್ರೀಗಳು ಹಾಗೂ ಪಂಡುಮಟ್ಟಿ ಸ್ವಾಮೀಜಿಗಳ ಆಶೀರ್ವಾದ ಮತ್ತು ಸತತ ಪ್ರಯತ್ನದಿಂದ ಈ ಯೋಜನೆ ಯಶಸ್ವಿಯಾಗಿದೆ ಎಂದು ಕೆರೆಗಳು ತುಂಬಿ ರೈತರು ನೆಮ್ಮದಿಯ ಜೀವನವನ್ನ ನಡೆಸ್ತಾ ಇದ್ದಾರೆ ಎಂದರು. ಅವರು ಇಂದಿನ ಶಾಸಕರಿಗೆ ಮನವಿ ಮಾಡಿ ಬೆಂಕಿಕೆರೆ, ಹೊದಿಗೆರೆ ಹಾಗೂ ಬಾಕಿ ಉಳಿದಿರುವ ಕೆರೆಗಳನ್ನ ಕೂಡ ತುಂಬಿಸುವತ್ತ ಗಮನ ಹರಿಸಬೇಕು ಎಂದರು. ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷ C R Thippeshappa, Ranganath, K C Ravi, G Krishnappa, G S Basavanthappa, Thimmaiah, Palakshappa, Darshan ಮತ್ತು ಬಿಜೆಪಿ ಮಂಡಲ ಅಧ್ಯಕ್ಷ ಡಿಸಿ ಕುಮಾರಸ್ವಾಮಿ ಉಪಸ್ಥಿತರಿದ್ದರು. Bureau reporter Devaraj K Nellihanklu, N K S T V four, Davanagere.